ಖಾರ ಇರುವಂಥ ಚಟ್ನಿಯನ್ನು ತಿನ್ನಲಿಕ್ಕೆ ಇಷ್ಟಪಡುವವರು ಈ ರೆಸಿಪಿಯನ್ನು ಟ್ರೈ ಮಾಡಿ ನೋಡಬೇಕು, ಅಷ್ಟು ರುಚಿಯಾಗಿರುತ್ತೆ. ಇದನ್ನು ಮಾಡ್ಕೊಳ್ಳೋದು ಸುಲಭ, ತುಂಬ ಇಂಗ್ರೀಡಿಯೆಂಟ್ಸ್ ಏನು ಬೇಡ, ಮನೆಯಲ್ಲಿರುವಂಥ ಇಂಗ್ರೀಡಿಯೆಂಟ್ಸ್ ಸಾಕು. ಆದರೆ ಹಸಿಮೆಣಸು ಮತ್ತು ಶೇಂಗಾ ಇಂಪಾರ್ಟೆಂಟು, ಅದೆರಡು ಇರಲೇಬೇಕು. ಈ ಚಟ್ನಿಯನ್ನು ನೀವು ರೊಟ್ಟಿ ಚಪಾತಿ ಜೊತೆ ತಿನ್ಬೋದು ಅಥವಾ ಊಟದ ಜೊತೆ ಸೈಡ್ ಡಿಶ್ ಆಗಿಯೂ ತಿನ್ಬೋದು. ನೋಡಿ, ನಾನಿಲ್ಲಿ 100 ಗ್ರಾಮ್ ಹಸಿಮೆಣಸು ತೆಗೆದುಕೊಂಡಿದ್ದೇನೆ. ಇದು ಜಾಸ್ತಿ ಖಾರ ಇಲ್ಲದೆ ಇರುವಂಥ ಮೆಣಸು. ಈ ಥರ chutney ಮಾಡಲಿಕ್ಕೆ ಸ್ವಲ್ಪ ಖಾರ ಕಮ್ಮಿ ಇರುವಂಥ ಮೆಣಸನ್ನು ತೆಗೆದುಕೊಳ್ಬೇಕು. ನೋಡಿ, ಮೆಣಸು ಸ್ವಲ್ಪ ದಪ್ಪ ಇರುತ್ತೆ, ಹಾಗೆಯೇ ಲೈಟ್ ಗ್ರೀನಲ್ಲಿ ಇರುತ್ತಲ್ಲ ಆ ಥರದ ಮೆಣಸು ಖಾರ ಕಮ್ಮಿ ಇರುತ್ತೆ. ಅದು ಸ್ವಲ್ಪ ಡಾರ್ಕ್ ಗ್ರೀನ್ ಆಗಿ ಮತ್ತು ಸ್ವಲ್ಪ ಉದ್ದ ಬಾರೀಕಾಗಿರುತ್ತಲ್ಲ ಆ ಥರ ಮೆಣಸು ತುಂಬಾ ಖಾರ ಇರುತ್ತೆ, ನೋಡ್ಕೊಂಡು ತಗೊಳ್ಬೇಕಾಗತ್ತೆ. ಈ ಮೆಣಸು ನಮ್ಮ ಉತ್ತರ ಕನ್ನಡದಲ್ಲಿ ಗೋಕರ್ಣ ಮೆಣಸು ಅಂತಲೇ ಫೇಮಸ್ಸು, ಅಲ್ಲಿ ಜಾಸ್ತಿಯಾಗಿ ಇದನ್ನು ಬೆಳೀತಾರೆ. ಮೆಣಸನ್ನು ಚೆನ್ನಾಗಿ ತೊಳೆದು ಅದನ್ನು ತೊಟ್ಟು ತೆಕ್ಕೊಳ್ಬೇಕು. ಆನಂತರ ಅದನ್ನು ಕ್ಲೀನಾಗಿ ಒರೆಸ್ಕೊಂಡು ಒಂದು ತವಾದ ಮೇಲೆ ಎಣ್ಣೆ ಹಾಕಿದ್ದೇನೆ. ಇದು ತೆಂಗಿನೆಣ್ಣೆ, 1-2 ಟೇಬಲ್ ಸ್ಪೂನಷ್ಟು ಹಾಕಿದ್ದೇನೆ. ಆ ಎಣ್ಣೆಯಲ್ಲಿ ಮೆಣಸನ್ನು ಹಾಕ್ತಾಯಿದ್ದೀನಿ. ಹಾಗೆಯೇ ಆ ಮೆಣಸಿನ ಜೊತೆಯೇ ಅರ್ಧ ಕಪ್ಪಷ್ಟು ಶೇಂಗಾ ಬೀಜವನ್ನು ಹಾಕಿದ್ದೇನೆ. ನೀವು ಎಷ್ಟು ಜಾಸ್ತಿ ಮೆಣಸು ತಗೊತೀರಿ ಅದ್ರ ಮುಕ್ಕಾಲು ಭಾಗದಷ್ಟು ಶೇಂಗಾ ಬೀಜವನ್ನು ಹಾಕಬೇಕಾಗತ್ತೆ. ಹಾಗೆಯೇ 1 ಇಂಚಷ್ಟು ಶುಂಠಿ ಮತ್ತು ಒಂದು 10ರಿಂದ 15 ಎಸಳು ಬೆಳ್ಳುಳ್ಳಿಯನ್ನು ಹಾಕಿ ಎಣ್ಣೆಯಲ್ಲಿ ಚೆನ್ನಾಗಿ ಹುರಿಬೇಕು. ನೋಡಿ, ಮೊದಲಿಗೆ ಹುರಿದಿರುವಂಥ ಶೇಂಗಾ ಬೀಜ ಆದರೆ ಮೆಣಸು ಸ್ವಲ್ಪ ಹುರಿದಾದ ನಂತರ ಶೇಂಗಾ ಬೀಜವನ್ನು ಹಾಕ್ಬೋದು. ಆದರೆ ಹಸಿ ಶೇಂಗಾ ಬೀಜ ಆದರೆ ಮೆಣಸಿನ ಜೊತೆನೇ ಹಾಕಿದರೆ ಚೆನ್ನಾಗಿ ಹುರಿಯುತ್ತೆ. ಶೇಂಗಾ ಮತ್ತು ಹಸಿಮೆಣಸು ಅರ್ಧದಷ್ಟು ಹುರಿದಾದ ನಂತರ ಅದಕ್ಕೆ ಸ್ವಲ್ಪ ಕರಿಬೇವಿನ ಎಲೆ ಮತ್ತು 1 ಟೇಬಲ್ ಸ್ಪೂನ್ ಜೀರಿಗೆಯನ್ನು ಹಾಕಿ ಈಗ ಇವೆಲ್ಲನೂ ಒಟ್ಟಿಗೆ ಸೇರಿಸಿ ಸರಿಯಾಗಿ ಹುರಿಬೇಕು. ಗ್ಯಾಸ್ ಫ್ಲೇಮನ್ನು ಲೋ ಟು ಮೀಡಿಯಮ್ ಇಟ್ಕೋಬೇಕು, ಸೀದು ಹೋಗಬಾರ್ದು ಯಾವುದು, ಚೆನ್ನಾಗಿ ಫ್ರೈ ಆಗಬೇಕು. ಫ್ಲೇಮನ್ನು ಲೋ ಟು ಮೀಡಿಯಮ್ ಇಟ್ಕೊಂಡು ನಿಧಾನಕ್ಕೆ ಹುರಿಬೇಕಾಗತ್ತೆ. ಒಂದೇ ಸಮನೆ ಹೈ ಫ್ಲೇಮಲ್ಲಿ ಹುರಿಯೋಕ್ಕೆ ಹೋದರೆ ಶೇಂಗಾ ಬೀಜ ಒಳಗಡೆ ಬೇಯೋದಿಲ್ಲ, ಹಾಗೆಯೇ ಮೆಣಸು ಸಹ ಒಳಗಡೆ ಬೇಯೋದಿಲ್ಲ. ನಿಧಾನಕ್ಕೆ ಇದನ್ನು ಹುರಿದ್ರೆ ಕರೆಕ್ಟಾಗಿ ಹುರಿಯುತ್ತೆ. ಇದನ್ನು ಹುರಿಲಿಕ್ಕೆ ನನಗೆ 5ರಿಂದ 6 ನಿಮಿಷ ಆಗಿದೆ. ಈಗ ಇದನ್ನು ಬೇರೆ ಒಂದು ಪ್ಲೇಟಲ್ಲಿ ತೆಗಿತಾ ಇದ್ದೀನಿ. ಇದು ಪೂರ್ತಿಯಾಗಿ ತಣ್ಣಗಾಗೋ ತನಕ ಹಾಗೆ ಬಿಡಬೇಕು. ಇದನ್ನು ಹುರಿತಿರುವಾಗಲೇ ತುಂಬ ಒಳ್ಳೆ ಪರಿಮಳ ಬರ್ತದೆ. ಅದಕ್ಕೆ ಜೀರಿಗೆ ಮತ್ತು ಬೆಳ್ಳುಳ್ಳಿ ಎಲ್ಲ ಸೇರಿರೋದ್ರಿಂದ ಅಂತೂ ಒಳ್ಳೆ ಘಮ ಬರ್ತಾ ಇದೆ. ಈಗ ಇದಕ್ಕೆ ನೋಡಿ ಒಂದು ಚಿಕ್ಕ ಗಾತ್ರದ ಹುಣಸೆಹಣ್ಣನ್ನು ಹಾಕ್ತಾಯಿದ್ದೀನಿ ಮತ್ತು ಸ್ವಲ್ಪ ಅರಿಶಿಣವನ್ನು ಹಾಕ್ತಾಯಿದ್ದೀನಿ. ಈಗ ಇದು ಪೂರ್ತಿಯಾಗಿ ತಣ್ಣಗಾದ ನಂತರ ಒಂದು ಮಿಕ್ಸರ್ ಜಾರಲ್ಲಿ ಇದನ್ನು ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಕುಟ್ಟಣಿಗೆ ಇದ್ದರೆ ಅದರಲ್ಲಿ ಅದನ್ನು ಜಜ್ಕೋಬೋದು ಅಥವಾ ಮಿಕ್ಸರ್ ಜಾರಲ್ಲಿ ಈಸಿಯಾಗಿ ಮಾಡ್ಕೊಳ್ಳಿಕ್ಕಾಗತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ತರಿತರಿಯಾಗಿ ರುಬ್ಕೊಳ್ಬೇಕು. ಮಿಕ್ಸರ್ ಜಾರಲ್ಲಿ ನೋಡಿ ಪಲ್ಸ್ ಮೋಡಲ್ಲಿ ರನ್ ಮಾಡಬೇಕಾಗತ್ತೆ. ಒಂದೇ ಸಮಯ ನೀವು ಸ್ಟಾರ್ಟ್ ಮಾಡಿ ಬಿಟ್ಬಿಟ್ರೆ ಅದು ತುಂಬಾ ನೈಸಾಗಿ ಗ್ರೈಂಡ್ ಆದರೆ ಚೆನ್ನಾಗಾಗಲ್ಲ. ಈ ಥರ ತರಿತರಿಯಾಗಿದ್ದರೆ ಮಾತ್ರ ತಿನ್ಲಿಕ್ಕೆ ತುಂಬಾ ರುಚಿಯಾಗುತ್ತೆ. ಸರಿಯಾಗಿ 1 ನಿಮಿಷ ಮಿಕ್ಸರನ್ನು ರನ್ ಮಾಡಿಬಿಟ್ರೆ chutney ರೆಡಿ ಆಗುತ್ತೆ. ನೋಡಿ, ಇದನ್ನು ತೆಂಗಿನೆಣ್ಣೆಯಲ್ಲಿ ಹುರಿದಿರೋದ್ರಿಂದ ಅದರ ಘಮ ತುಂಬಾ ಚೆನ್ನಾಗಿ ಬರ್ತಾಯಿದೆ, ಹಾಗೆ ರುಚಿನೂ ಅಷ್ಟೇ ಚೆನ್ನಾಗಿದೆ. ನೋಡಿ, ಈಗ ಇದನ್ನು ಒಂದು ಏರ್ಟೈಟ್ ಗ್ಲಾಸ್ ಜಾರಲ್ಲಿ ಹಾಕಿಟ್ಕೊಂಡ್ರೆ ಸುಮಾರು ಒಂದು 15ರಿಂದ 20 ದಿನ ಏನೂ ತೊಂದರೆ ಇಲ್ಲ, ಹಾಗೆ ಇಟ್ಕೊಂಡು ತಿನ್ಬೋದು. ಫ್ರಿಜ್ಜಲ್ಲಿ ಇಟ್ಕೊಂಡ್ರಂತೂ ತಿಂಗಳಾನುಗಟ್ಟಲೆ ಏನೂ ತೊಂದರೆ ಇಲ್ಲ, ತಿನ್ಬೋದು. ಸಿಂಪಲ್ಲಾಗಿ ಮಾಡ್ಕೊಳ್ಳುವಂಥ ಈ ಹಸಿಮೆಣಸಿನ್ಕಾಯಿನ chutney recipe ತಮಗಿಷ್ಟ ಆದರೆ ಟ್ರೈ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಇನ್ನೊಂದು ರುಚಿಯಾಗಿರುವಂಥ ರೆಸಿಪಿಯೊಂದಿಗೆ ಪುನಃ ಭೇಟಿ ಆಗ್ತೇನೆ. Thank you.